ನೋಡಿ, ನಾನು ರೇಷನ್ ಅಕ್ಕಿನಲ್ಲಿ ಇಡ್ಲಿನ ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು ಸ್ಮೂತಾಗಿ, ಇಷ್ಟು ಸ್ಮೂತಾಗಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ. ಇದರಲ್ಲಿ 4 ಕಪ್ಪು ನಾನು ಸೊಸೈಟಿ ಅಕ್ಕಿ ತಗೊಂಡಿದ್ದೀನಿ. 1 ಕಪ್ಪು ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಸ್ಮೂತಾಗಿ ಬರೋ ಥರ ನಾನು ತೋರಿಸ್ತಿದ್ದೀನಿ ಇಡ್ಲಿನ. ಈ ಸತಿ ಬರೀ ಸೊಸೈಟಿ ಅಕ್ಕಿನಲ್ಲೇ ಮಾಡ್ತಾಯಿದ್ದೀನಿ, ಅದಕ್ಕೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಇವಾಗ ಇದರಲ್ಲಿ ಸಬ್ಬಕ್ಕಿನ ಕವರಲ್ಲಿ ಸುರಿಯೋದೆಲ್ಲ ಬೇಡ ಅನ್ಸುತ್ತೆ. ನೋಡಿ, ಅರ್ಧ ಕಪ್ಪು ಸಬ್ಬಕ್ಕಿ ತಗೊಂಡಿದ್ದೀನಿ, ಅರ್ಧ ಕಪ್ಪು ಅವಲಕ್ಕಿ ಇದೆ. ಅವಲಕ್ಕಿ ಮತ್ತು ಸಬ್ಬಕ್ಕಿನ ಒಂದು ಕಪ್ಪಲ್ಲಿ ಹಾಕ್ತೀನಿ. ಇದು ಅಕ್ಕಿ ಬೇರೆ, ಉದ್ದಿನ ಬೇಳೆ ಬೇರೆ ಇದೆ. ಎಲ್ಲನೂ ಮೂರು ಮೂರು ಸರಿ ಚೆನ್ನಾಗಿ ತೊಳಿತೀನಿ. ಇದು ಯಾಕಂದರೆ ನೆಂದಿರುತ್ತಲ್ಲ, ಪುಡಿ ಪುಡಿ ಆಗುತ್ತೆ, ಅದರಲ್ಲಿರೋ ಪೌಷ್ಟಿಕಾಂಶ ಹೊರಟೋಗುತ್ತೆ. ಏನಿದ್ರೂ ಮುಂಚೆನೇ ಒಂದು 3 ಸರಿ ತೊಳಿಬೇಕು. ನೋಡಿ, ಇದು ಮೂರೂ ತೊಳೆದಿದ್ದೀನಿ ನಾನು, ಮೂರು ಮೂರು ಸರಿ ತೊಳೆದಿದ್ದೀನಿ. ಒಳ್ಳೆ ನೀರೇ ಹಾಕಿಟ್ಕೊಳ್ಳೋಣ. ಅದೇ ನೀರಲ್ಲಿ ನಾನು ರುಬ್ಬೋದಕ್ಕೆ ಇಟ್ಕೊಳ್ತೀನಿ. ನೋಡಿ, ಅಕ್ಕಿ ಕಾಣಿಸ್ಬೇಕು ಅಷ್ಟು ನೀಟಾಗಿ ತೊಳೆದಿದ್ದೀನಿ. ಮೂರು ಮೂರು ಸರಿ ತೊಳೆದ್ರೆ ಸಾಕು. ಮತ್ತು ಉದ್ದಿನಬೇಳೆ, ಸಬ್ಬಕ್ಕಿ, ಅವಲಕ್ಕಿ ಮತ್ತು ಉದ್ದಿನಬೇಳೆ, ಇದನ್ನ ಮೂರೂ ನಾನು 4ರಿಂದ 5 ಅವರ್ ನೆನೆಯೋದಕ್ಕೆ ಬಿಡ್ತೀನಿ. ಇಡ್ಲಿಗೆಲ್ಲ ಹಂಗಾಗಿ ಒಟ್ಟಿಗೆ ಹಾಕ್ತೀನಿ. ಸ್ವಲ್ಪ ಇದು ನಿಧಾನ ಆಗುತ್ತೆ. ಫಸ್ಟ್ ಇದು ನುಣ್ಣಗಾಗಿದೆ. ಇದು ಉದ್ದಿನಬೇಳೆ, ಅವಲಕ್ಕಿ ಮತ್ತು ಸಬ್ಬಕ್ಕಿ ಆಗಿರೋದು. ಇವಾಗ ಇದ್ರ ಜೊತೆಗೆ ಅಕ್ಕಿ ಹಾಕ್ತೀನಿ. ಇವಾಗ ಬೇಗ ಆಗುತ್ತೆ ಇದು, ಉದ್ದಿನಬೇಳೆ ಜೊತೆನಲ್ಲಿ ಇದೆಯಲ್ಲ, ಹಂಗಾಗಿ ಬೇಗ ನುಣ್ಣಗಾಗುತ್ತೆ. ನೋಡಿ, ಇದು ನುಣ್ಣಗಾಗಿದೆ. ಅದು ಸಾಮಾನ್ಯವಾಗಿ ಕೈಯಲ್ಲೇ ಕಲಿಸ್ಬೇಕು. ನಾನು ಗ್ರೈಂಡರಿಂದ ಕೈಯಲ್ಲಿ ತೆಗೆದ್ನಲ್ಲ, ಹಂಗಾಗಿ ಇವಾಗ ಸೌಟಲ್ಲಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಗ್ರೈಂಡರ್ ತೊಳೆದು ನೀರು ಹಾಕಿರ್ತೀವಲ್ಲ, ಅದಕ್ಕೆ ಫಸ್ಟ್ ಮಿಕ್ಸ್ ಮಾಡಿಬಿಟ್ಟು ಇದು ನನಗಿಷ್ಟು ಹಿಟ್ಟು ಬೇಕಾಗೋದಿಲ್ಲ, ಹಾಗಾಗಿ ಸ್ವಲ್ಪ ಹಿಟ್ಟನ್ನ ಉಪ್ಪು ಹಾಕೋಕೆ ಮುಂಚೆ ತೆಗೆದಿಟ್ಬಿಡ್ತೀನಿ. ಅದಕ್ಕೆ ಬೇಕಾದಷ್ಟು ಉಪ್ಪು ನಾನು ಇವಾಗೆ ಹಾಕ್ಬಿಡ್ತೀನಿ. ಅಕ್ಕಿದಲ್ವಾ, ಒಂದು ಸ್ವಲ್ಪ ಜಾಸ್ತಿ ಚೆನ್ನಾಗಿ ಉಪ್ಪು ಹಾಕಿದಷ್ಟು ಚೆನ್ನಾಗಿ ಬೇಗ ಹುಳಿ ಬರುತ್ತೆ. ಆಮೇಲೆ ಇದು ಅಕ್ಕಿ ಇದಾಗಿರೋದ್ರಿಂದ ಒಂದು ಚೂರೇ ಚೂರು ಅಡುಗೆ ಸೋಡಾನ ಇವಾಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸಿನಲ್ಲಿ ರುಬ್ಬಿದಾಗ ನಾವು ಕೈಯಲ್ಲಿ ಕಲಿಸ್ಬೇಕು. ಇದು ಗ್ರೈಂಡರಲ್ಲಿ ರುಬ್ಬಿರೋದು. ನಾನು ಕೈಯಲ್ಲೇ ಕಲಸಿದ್ನಲ್ಲ, ಅಲ್ಲಿ ಕೈಯಲ್ಲಿ ಗ್ರೈಂಡ್ರಿಂದ ತೆಗೆದಾಕಿದ್ದೆ. ಹಾಗಾಗಿ ಇವಾಗ ಸೌಟ್ ಹಾಕಿ ಕಲಸಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿಡ್ತೀನಿ.
ಒಂದು 7ರಿಂದ 8 ಅವರು ಚೆನ್ನಾಗಿ ಉದಿ ಬರುತ್ತೆ ಇದು. ಇವಾಗ ನಾನು ಹಿಂಗೆ ಸೌಟ್ ಬಿಟ್ಬಿಡ್ತೀನಿ. ಉದಿ ಬಂದಿದೆ. ನಾನು ಸೌಟ್ ಅದರಲ್ಲೇ ಬಿಟ್ಟಿದ್ನಲ್ಲ ನೋಡಿ. ಇವಾಗ ಇನ್ನೇನು ಹಾಕಂಗಿಲ್ಲ. ಅಡುಗೆ ಸೋಡಾ ಉಪ್ಪೆಲ್ಲ ನೆನ್ನೆನೆ ಹಾಕಿ ಮಿಕ್ಸ್ ಮಾಡಿದ್ದೀವಿ. ನಾನು ಪಾತ್ರೆನ ಕಾಯಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಒಳ ಅಳತೆನಲ್ಲೇ ಹಾಕ್ಬೇಕು ಹಿಟ್ಟನ್ನ, ಉಬ್ಬುತ್ತಲ್ಲ, ಹಾಗಾಗಿ ಒಳ ಅಳತೆನಲ್ಲೇ ಹಾಕಬೇಕು. ನಾನು ತಟ್ಟೆ ಒಳಗಡೆ ಜೋಡಿಸ್ಕೊಂಡು ಬಿಟ್ಬಿಡ್ತೀನಿ. ಹಾಕಿದ್ದೀನಿ. ಇವಾಗ ಹಿಟ್ಟು ಒಯ್ದಿದ್ದೀನಿ. ಕ್ಲೋಸ್ ಮಾಡಿಬಿಟ್ಟು 15 ನಿಮಿಷ ನಾನು ಬೇಯಿಸ್ಕೊತೀನಿ. ನೋಡಿ, 15 ನಿಮಿಷ ನಾನು ಕರೆಕ್ಟಾಗಿ ಬಿಟ್ಟಿದ್ದೀನಿ. ಇವಾಗ ಆಗಿದೆ ಅದು. ಎಷ್ಟು ಚೆನ್ನಾಗಿ ಒಳ್ಳೆ ಕಲರು ಅಷ್ಟೇ, ಎಷ್ಟು ವೈಟಿಗಿದೆ. ಆಗಿದೆ ಎಷ್ಟು ಸ್ಮೂತಾಗಿ ಅಂದರೆ ನೋಡಿ, ಎಷ್ಟು ಸ್ಮೂತಾಗಿದೆ ಅಂತಂದರೆ ತುಂಬಾ ಸ್ಮೂತಾಗಿದೆ ಸ್ನೇಹಿತರೆ. ಒಳ್ಳೆ ನಾವು ಇದ್ರ ಅಕ್ಕಿ ಮಾಡ್ತೀವಲ್ಲ ನೋಡಿ, ಈ ಥರ ಹಿಂಗಾಗತ್ತೆ. ಅಷ್ಟು ಒಳ್ಳೆ ಇದು ಬನ್ ಥರ ಇದೆ ಎಲ್ಲವೂ ಅಷ್ಟೇ. ನೋಡಿ ಎಷ್ಟು ಇದಾಗಿದೆ ಅಂದರೆ ಒಳ್ಳೆ ನಾವು ಮೊಸರು ಹಾಕಿ ಮಾಡಿದಷ್ಟು ಅದಕ್ಕಿಂತ ಸ್ಮೂತಾಗಿದೆ, ತುಂಬ ಚೆನ್ನಾಗಿದೆ. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ ಇದು. ಮುರಿದು ತೋರಿಸ್ತೀನಿ ಎಷ್ಟು ಸ್ಪಂಜಿ ಆಗಿದೆ ಅಂದರೆ ತುಂಬ ಚೆನ್ನಾಗಿದೆ. ನಾವು ಅಂಗಡಿ ಇಡ್ಲಿ ಅಕ್ಕಿ ತೊಗೊಬಂದು ಮಾಡಿದ್ರೂ ಸಹ ಅಷ್ಟು ಇದಾಗಿರಲ್ಲ, ಅಷ್ಟು ಚೆನ್ನಾಗಿದೆ. ಈ ಥರ ಮಾಡಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.